ಎಲ್ರಿಗೂ ನಮಸ್ಕಾರ. ಚಾನಲ್ಲು ಟೈಟಲು ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತ ಅಂದ್ಬಿಟ್ಟು. ಸೊ ಫ್ಲಿಪ್ಕಾರ್ಟು ಮತ್ತು ಅಮೆಜಾನ್ನಲ್ಲಿ ಆಲ್ರೆಡಿ ಸೇಲೆಲ್ಲ ಸ್ಟಾರ್ಟ್ ಆಗಿದೆ. ನೀವು ಆಲ್ರೆಡಿ ತುಂಬ ಪ್ರಾಡಕ್ಟ್ನ ಆರ್ಡರ್ ಮಾಡಿರ್ತೀರ, ಈವನ್ ನೀವು ರಿಸೀವ್ ಕೂಡ ಮಾಡ್ಕೊಂಡಿರ್ತೀರ. ಸೊ ಯಾರ್ಯಾರು ಈ ಸೇಲಲ್ಲಿ mobile, TV, fridge, washing machine ನೀವೇನಾದ್ರು ಬುಕ್ ಮಾಡಿದರೆ ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಲೇಬೇಕು. ಸೊ ಏನಕ್ಕೆ ಅಂತ ಹೇಳಿದ್ರೆ, ಎಸ್ಪೆಷಲಿ ಈ ಸೇಲಲ್ಲಿ ಅಂದರೆ ಕಸ್ಟಮರ್ಗೆ ತುಂಬ ಅಂದರೆ ತುಂಬ ಮೋಸ ಆಗ್ತಾ ಇದೆ. ಸೊ ಎಸ್ಪೆಷಲಿ delivery ಮಾಡೋ ಟೈಮಲ್ಲಿ ತುಂಬ ಅಂದರೆ ತುಂಬಾ ಮೋಸ ಆಗ್ತಾ ಇದೆ. ಸೊ ಈ ಮೋಸನ ಮೀನ್ಸ್ ಈ ಫ್ರಾಡ್ನ ಕಂಪ್ಲೀಟಾಗಿ ವೇವ್ ಆಫ್ ಮಾಡಬೇಕು ಅಂತ ಅಂದ್ಬಿಟ್ಟು ಎಸ್ಪೆಷಲಿ ಫ್ಲಿಪ್ಕಾರ್ಟ್ ಅವ್ರು ಏನು ಮಾಡಿದ್ದಾರೆ, Open Box Delivery ಅನ್ನೋ ಹೊಸ ಸ್ಕೀಮ್ನ 2025ಲ್ಲಿ ತೊಗೊಂಡು ಬಂದಿದ್ದಾರೆ. ಸೊ ಕಸ್ಟಮರ್ಗೆ ಇದು ಬೆನಿಫಿಟ್ ಆಗಬೇಕು ಅಂತ ಅಂದ್ಬಿಟ್ಟು. ಸೊ ಅದು ಹೇಗೆ ವರ್ಕ್ ಆಗುತ್ತೆ, ಯಾವ್ಯಾವ ಸ್ಟೆಪ್ನ ಪ್ರಿಕಾಷನರಿ ಸ್ಟೆಪ್ ತೊಗೊಬೇಕು ಅಂತ ಅಂದ್ಬಿಟ್ಟು ನಮಗೆ ಇನ್ ಡೀಟೇಲ್ ಆಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ video ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಸ್ಪೆಷಲಿ ಯಾರ್ಯಾರು ಈ ಸೇಲಲ್ಲಿ ನೀವೇನೇನು ಬುಕ್ ಮಾಡಿದ್ದೀರಾ ಅಂದರೆ, ನಾನು ಆಗಲೇ ಹೇಳ್ದಂಗೆ TV, fridge, washing machine, mobile. So ಅವ್ರು ಈ ವಿಡಿಯೋನ ನೋಡಲೇಬೇಕು. ಸೊ video ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ವಿಡಿಯೋನ ಶುರು. ಮೊದಲಿಗೆ ನಾವು Open Box Delivery ಅಂದರೆ ಏನು ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋಣ. ಸೊ Open Box Delivery ಅಂತ ಏನಂದರೆ, ಕಸ್ಟಮರ್ಗೆ delivery agent ಲೊಕೇಶನ್ಗೆ ಬಂದು ಅವ್ರ ಆರ್ಡರ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕಿಂತ ಮೊದಲೇ ಅವರ ಕಂಟೆಂಟ್ ಏನಿದೆ, ಅಟ್ ಮೀನ್ಸ್ MOBILE ಅವ್ರೇನಾದ್ರು ಬುಕ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಅವ್ರ ಮುಂದೆನೆ ಬಾಕ್ಸ್ನ ಓಪನ್ ಮಾಡಿ A to Z ಏನೇನಿದೆ ಎಲ್ಲನೂ ಕಸ್ಟಮರ್ಗೆ ತೋರಿಸ್ತಾರೆ. ಸೊ ಆ ತೋರಿಸಿದ ತಕ್ಷಣ ಕಸ್ಟಮರ್ ಏನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಏನಾದರೂ ಆಗಿದ್ದಾನೆ ಅಂತಂದಾಗ ಮಾತ್ರ ಕಸ್ಟಮರು ಅವ್ರು ಬಂದಿರತಕ್ಕಂಥ OTPನ ಕಸ್ಟಮರ್ ಅವ್ರಿಗೆ ಶೇರ್ ಮಾಡೋದು. ಸೊ ಇದನ್ನು Open Box Delivery ಅಂತಂದ್ಬಿಟ್ಟು ಕರಿತೀವಿ. ಸೊ ಈ ಆಪ್ಷನ್ನು ಫ್ಲಿಪ್ಕಾರ್ಟ್ ಅವರು 2025ರಲ್ಲಿ ಹೊಸದಾಗಿ ಲಾಂಚ್ ಮಾಡಿದ್ರು. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ from the order to till delivery ಹೇಗೆ ಹೇಗೆ ಇದು ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಸೊ ಮೊದಲಿಗೆ ಸಪೋಸ್ ಕಸ್ಟಮರ್ ಏನಾದರೂ ಒಂದು ಮೊಬೈಲ್ನ ಆರ್ಡರ್ ಮಾಡಿದ್ದಾನೆ ಅಂತ ಹೇಳಿದ್ರೆ, ಒಂದು ದಿನ ಅಥವಾ 2 ದಿನ ಆದಮೇಲೆ ಕಸ್ಟಮರಿಗೆ ಒಂದು ಮೆಸೇಜ್ ಬರುತ್ತೆ, "Your product is out for delivery" ಅಂತ. ಸೊ ಯೂಶ್ವಲಿ delivery agent ಅವತ್ತಿನ ದಿನಾನೇ ಬರ್ತಾನೆ, ಮೀನ್ಸ್ ಪ್ರಾಡಕ್ಟ್ನ delivery ಮಾಡೋದಕ್ಕೆ. ಸೊ ಆ delivery ಟೈಮಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ಕಸ್ಟಮರ್ಗೆ ಒಂದು ಮೆಸೇಜ್ ಬಂದಿರುತ್ತೆ. ಸೊ ನೀವೇನು ಪ್ರಾಡಕ್ಟು ಆರ್ಡರ್ ಮಾಡಿದ್ದೀರಾ, ಆ ಆರ್ಡರ್ದು ಪ್ರಾಡಕ್ಟು ನಿಮ್ಗೆ ಇವತ್ತು ಔಟ್ ಫಾರ್ delivery ಹೋಗಿದೆ ಅಂತ ಅಂದ್ಬಿಟ್ಟು ಕೊನೆಯಲ್ಲಿ 4 ಡಿಜಿಟ್ ನಂಬರ್ ಇರುತ್ತೆ. ಸೊ ಅದು ನಿಮಗೆ open box delivery code. So ಆ ಕೋಡ್ನ ನೀವು ಯಾವುದೇ ಕಾರಣಕ್ಕೂ ಅಟ್ ಎನಿ ಕಾಸ್ಟ್ ನೀವು ಡೆಲಿವರಿ ಏಜೆಂಟ್ಗೆ ಶೇರ್ ಮಾಡೋದಕ್ಕಂತೂ ಹೋಗಬಾರ್ದು. ಸೊ ಒಂದು delivery agent ಬಂದು ನಿಮ್ಮ ಲೊಕೇಶನ್ಗೆ ಬಂದು ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ಕನ್ಫರ್ಮೇಷನ್ಗೆ ನಿಮ್ಮ ಲಾಸ್ಟ್ 4 ಡಿಜಿಟ್ ನಂಬರ್ನ ಯೂಶ್ವಲಿ ಕೇಳೇ ಕೇಳ್ತಾರೆ. ಸೊ ನೀವು ಅವಾಗ ಅವ್ರಿಗೆ ಲಾಸ್ಟ್ 4 ಡಿಜಿಟ್ ನಂಬರ್ನ ಶೇರ್ ಮಾಡಬೇಕು. ಸೊ ಅಲ್ಲಿಂದ Open Box Delivery ಬಂದು Open Box Delivery process ಬಂದು ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ನೀವೇನೇನು ಅಬ್ಸರ್ವ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. So first open box delivery process start ಆದಾಗ ಅವರು ಫಸ್ಟ್ ನಿಮಗೆ ನಾನು ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಮ ಮುಂದೆನೇ ಬಾಕ್ಸ್ನ ಓಪನ್ ಮಾಡ್ತಾರೆ. ಇಲ್ಲಿ ಫಸ್ಟ್ ಸ್ಟೆಪ್ ಅಂದ್ಬಿಟ್ಟು ಅವರು ಫ್ಲಿಪ್ಕಾರ್ಟಿಂದ ನಿಮಗೊಂದು ಸೀಲ್ ಬಾಕ್ಸು ಅವರೇ ಸೀಲ್ ಮಾಡಿ ಕಳಿಸಿರ್ತಾರೆ. ನೀವು ಅಬ್ಸರ್ವ್ ಮಾಡಬೇಕು. ಸೊ ಆ ಸೀಲ್ ಎಲ್ಲೂ ಬ್ರೋಕ್ ಆಗಿರಬಾರ್ದು. ಮೀನ್ಸ್ ಫ್ಲಿಪ್ಕಾರ್ಟ್ದೇ ಸೀಲ್ ಹಾಕ್ಬಿಟ್ಟು 3 ಥರ ಸೀಲ್ ಹಾಕಿರ್ತಾರೆ. ಲೆಫ್ಟು, ರೈಟು ಮತ್ತು ಮಿಡಲಲ್ಲಿ ಒಂದು ದೊಡ್ಡ ಸೀಲ್ ಹಾಕಿರ್ತಾರೆ. ಆ ಸೀಲು ಯಾವುದೇ ಕಾರಣಕ್ಕೂ ಬ್ರೇಕ್ ಆಗಬಾರ್ದು. ಸೊ ಅದಾಗಿದ್ದಾದ್ಮೇಲೆ, ಆ ಸೀಲ್ ಬ್ರೇಕ್ ಆಗಿದ್ದಾದ್ಮೇಲೆ ನಿಮಗೆ ನೆಕ್ಸ್ಟ್ ಬರೋದೇ ಕಂಪ್ನಿ ಕಡೆ ಇವಾಗ ಯಾವ್ದಾದ್ರು ಒಂದು MOBILE ನೀವೇನಾದ್ರು ಬುಕ್ ಮಾಡಿದ್ದೀರಾ ಅಂದರೆ, ಅಥವಾ MI ಅಥವಾ ವಿವೋನೋ ಅಥವಾ ಆ್ಯಪಲ್ಲು, ಸೊ ಯಾವ MOBILE ನೀವು ಬುಕ್ ಮಾಡಿರ್ತೀರಲ್ವ, ಕಂಪ್ನಿ ಕಡೆಯಿಂದನೇ ನಿಮಗೆ ಸೀಲ್ ಆಗಿರುತ್ತೆ. ಆ ಸೀಲ್ ಬಾಕ್ಸ್ನು ಕೂಡ ನೀವು ಚೆಕ್ ಮಾಡಬೇಕಾಗುತ್ತೆ. ಯೂಶ್ವಲಿ ಮಿನಿಮಮ್ 2 ಸೀಲ್ ಆದರೂ ಇದ್ದೇ ಇರುತ್ತೆ ನಿಮಗೆ. ಆ 2 ಸೀಲು ಕೂಡ ಯಾವುದೇ ಕಾರಣಕ್ಕೂ ಟಿನಿ ಕಾಶ್ ಎಲ್ಲೂ ಕೂಡ ಬ್ರೇಕ್ ಆಗಿರ್ಬೋದು, ಈವನ್ ಡ್ಯಾಮೇಜ್ ಕೂಡ ಆಗಿರ್ಬಾರ್ದು. ಅದನ್ನು ನೀವು ಕ್ರಾಸ್ ಚೆಕ್ ಮಾಡ್ಕೊಬೇಕು. ಸೊ ಒನ್ಸ್ ಅದೇನಾದರೂ ಡ್ಯಾಮೇಜ್ ಆಗಿದೆ ಅಥವಾ ಆಲ್ರೆಡಿ ಏನಾದ್ರು ಓಪನ್ ಆಗಿದೆ ಅಂತ ಹೇಳಿದ್ರೆ ನೀವು ಸ್ಪಾಟಲ್ಲೇ ಅವ್ರಿಗೆ ಡಿನೇ ಮಾಡಬೇಕು. ಯಾವುದೇ ಕಾರಣಕ್ಕೂ ನೀವು OTPನ ಶೇರ್ ಮಾಡಬಾರ್ದು. ಸೊ ಒನ್ಸ್ ನೀವೇನಾದರೂ OTPಯನ್ನು ಶೇರ್ ಮಾಡಿ ಅವ್ರೇನಾದ್ರು ಕಂಪ್ಲೀಟ್ ಮಾಡಿದ್ದಾರೆ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಕೂಡ ರಿಟರ್ನು, ರೀಪ್ಲೇಸ್ಮೆಂಟ್ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಸೊ ಅದೇನಾದರೂ ಬ್ರೇಕ್ ಏನಾದರೂ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮುಂದೆನೇ ಸೀಲ್ ಅವ್ರು ಏನಾದ್ರು ಓಪನ್ ಮಾಡ್ತಾರೆ. ಓಪನ್ ಮಾಡಿದ ತಕ್ಷಣ ಸೊ ಏನು ಸೀಲ್ ಎಲ್ಲ ಏನು ಓಪನ್ ಆಗಿಲ್ಲ, ಆಸ್ ಯೂಶುವಲ್ ಕಂಪ್ನಿಯವ್ರು ಹೇಗೆ ಸೀಲ್ ಹಾಕಿದ್ದಾರೆ ಅದೇ ಥರ ಏನಾದ್ರು ಸೀಲ್ ಏನಾದ್ರು ಇದೆ ಅಂತ ಹೇಳಿದ್ರೆ ಅವ್ರು ಬಾಕ್ಸ್ ಓಪನ್ ಮಾಡ್ತಾರೆ. ಸೊ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಫಸ್ಟ್ ನೀವು ಚೆಕ್ ಮಾಡಬೇಕಾಗಿರೋದು, ನೀವು MOBILE ಏನಾದ್ರು ಬೈ ಮಾಡಿರ್ತೀರಲ್ವ, ಆ MOBILE ಕಲರು ನೀವೇನಾದ್ರು ಬ್ಲ್ಯಾಕ್ ಮಾಡಿರ್ತೀರ, ಬ್ಲೂ ಮಾಡಿರ್ತೀರ, ಸಿಲ್ವರ್ ಕಲರ್, ಯಾವ ಕಲರ್ ಮಾಡಿರ್ತೀರ ಅದೇ ಕಲರಲ್ಲಿ ಇದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡಬೇಕು. ಅದಾದಮೇಲೆ ಫಿಸಿಕಲ್ ಆಗಿ ನೀವು ಒಂದ್ಸಲ ಚೆಕ್ ಮಾಡಬೇಕು, ಎಲ್ಲಾದರೂ ಡ್ಯಾಮೇಜ್ ಆಗಿದೆಯಾ ಅಥವಾ ಟಿಂಟ್ ಏನಾದ್ರು ಬಂದಿದೆಯಾ ಅಥವಾ ಗ್ಲಾಸ್ ಏನಾದ್ರು ಬ್ರೇಕ್ ಆಗಿದೆಯಾ ಅಂತ. ಫ್ರಂಟು ಒಂದ್ಸಲ ಕ್ರಾಸ್ ಚೆಕ್ ಮಾಡಿ, ಬ್ಯಾಕ್ ಸೈಡು, ತಿರ್ಗಿ ಆಮೇಲೆ ಮೇಲೆ ಮತ್ತು ಟಾಪ್ ಎಂಡ್ ಕಾರ್ನರ್ಗಳು ನೀವೆಲ್ಲ ಫುಲ್ ಎಂಟೈರ್ ನೀವು ಚೆಕ್ ಮಾಡಬೇಕಾಗುತ್ತೆ. ಎಂಟೈರ್ ಚೆಕ್ ಮಾಡಿ ಅಲ್ಲೇನಾದರೂ ಫಿಸಿಕಲಿ ಏನು ಡ್ಯಾಮೇಜ್ ಆಗಿಲ್ಲ ಅಂದಾಗ ನೆಕ್ಸ್ಟ್ ನೀವೇನು ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಮೊಬೈಲ್ನ ಆನ್ ಮಾಡಿ. ಸೊ ಮೊಬೈಲು ಆನ್ ಮಾಡಿದ ತಕ್ಷಣ ಯೂಶ್ವಲಿ ನೀವು MOBILE ಆನ್ ಮಾಡ್ತೀರಾ. ಸೊ ಅದಾಗಿದ್ದಾದಮೇಲೆ ಮೊಬೈಲ್ನ ಆನ್ ಮಾಡಿ. ಸೊ ಯೂಶ್ವಲಿ ಕಂಪ್ನಿಯವ್ರು ನಿಮಗೆ 30 to 40% charger ಹಾಕಿ ಹಾಕಿರ್ತಾರೆ. ಮೊಬೈಲ್ನ ಆನ್ ಮಾಡಿ. ಸೊ MOBILE ಆನ್ ಆಗುತ್ತೆ. ಸೊ ಆನ್ ಆಗಿದ್ದಾದಮೇಲೆ ನೆಕ್ಸ್ಟು ಮೊಬೈಲ್ನ ಚೆಕ್ ಮಾಡಿದಾದಮೇಲೆ ನೆಕ್ಸ್ಟು ಬಾಕ್ಸಲ್ಲಿರೋ ಕಂಟೆಂಟ್ ಬನ್ನಿ. ಸೊ ಬಾಕ್ಸ್ ಕಂಟೆಂಟಲ್ಲಿ ನಿಮಗೆ ಚಾರ್ಜರ್ ಸಿಗಬೇಕು, ಚಾರ್ಜಿಂಗ್ ಕೇಬಲ್ ಸಿಗಬೇಕು, ಜೊತೆಗೆ ಸಿಮ್ ಪಿನ್ ಕೊಟ್ಟಿರ್ತಾರಲ್ವ, ಸಿಮ್ ಪಿನ್ನು ಜೊತೆಗೆ ಕೇಸು. ಸೊ ಈ ನಾಲ್ಕು ಕೂಡ ಇರಬೇಕಾಗುತ್ತೆ. ಸೊ ಈ ನಾಲ್ಕು ಇದ್ದರೆ ನೀವು ಪ್ರಾಡಕ್ಟ್ನ ಬೇಕಾದ್ರೆ ಅಕ್ಸೆಪ್ಟ್ ಮಾಡ್ಕೊಬೋದು. ಸೊ ಒಂದೊಂದು ಟೈಮ್ ಏನಾಗಿರುತ್ತೆ ಅಂತ ಹೇಳಿದ್ರೆ ನಿಮಗೆ ಸ್ಯಾಮ್ಸಂಗು ಮತ್ತು ಆ್ಯಪಲ್ಲು ತಿರ್ಗಾ ನಥಿಂಗ್ ಕಂಪ್ನಿಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಚಾರ್ಜಿಂಗ್ದು ಬ್ರಿಕ್ಕು ಕೊಡಲ್ಲ, ಅವ್ರು ನಿಮಗೆ ಓನ್ಲಿ ಚಾರ್ಜಿಂಗ್ ಕೇಬಲ್ ಮಾತ್ರ ಕೊಡ್ತಾರೆ. ಸೊ ನೀವು ಫಸ್ಟೇ ನೀವು MOBILE ಆರ್ಡರ್ ಮಾಡ್ಕೊಬೇಕಾದ್ರೆ ಒಂದ್ಸಲ ನೋಡ್ಕೊಬೇಕು. ಆರ್ಡರ್ ಪೇಜರಲ್ಲಿ ಅವ್ರು ಕೊಟ್ಟಿರ್ತಾರೆ what's included in the box ಅಂತ ಅಂದ್ಬಿಟ್ಟು. ಅದನ್ನೆಲ್ಲ ನೀವು ಚೆಕ್ ಮಾಡಿಕೊಂಡು ನೀವು ಫಸ್ಟು A to Z ಎಲ್ಲ ಏನೇನು ಬರುತ್ತೆ ಏನೇನು ಬರಲ್ಲ ಅಂತ ಅಂದ್ಬಿಟ್ಟು ಚೆಕ್ ಮಾಡಿಕೊಂಡು ಎಲ್ಲನೂ ಚೆನ್ನಾಗಿದ್ರೆ ಮಾತ್ರ ನೀವು ನಿಮ್ಮ ಪ್ರಾಡಕ್ಟ್ನ ಅಕ್ಸೆಪ್ಟ್ ಮಾಡ್ಕೊಬೇಕು. ಸೇಮ್ ಇದೇ ಥರನೇ ನಿಮಗೆ ಈವನ್ ಟಿವಿಗೂ ವರ್ಕ್ ಆಗುತ್ತೆ, ಫ್ರಿಡ್ಜ್ಗೂ ವರ್ಕ್ ಆಗುತ್ತೆ, ವಾಷಿಂಗ್ ಮಿಷಿನ್ಗೂ ಕೂಡ ಸೇಮ್ ಇದೇ ಪ್ರೋಸೆಸ್ಸಲ್ಲಿ ಕೂಡ ನಿಮಗೆ ವರ್ಕ್ ಆಗುತ್ತೆ. ಸೊ ಎಲ್ಲನೂ ನಿಮ್ಗೆ ಓಕೆ ಆಯಿತು, MOBILE ಬಾಕ್ಸು ಕೂಡ ಏನೋ ಎಲ್ಲೂ ಕೂಡ ನಿಮಗೆ ಓಪನ್ ಆಗಿಲ್ಲ, ಫ್ಲಿಪ್ಕಾರ್ಟ್ ಬಾಕ್ಸು ಕೂಡ ಎಲ್ಲೂ ಓಪನ್ ಆಗಿಲ್ಲ, MOBILE ಕೂಡ ಏನೂ ಡ್ಯಾಮೇಜ್ ಇಲ್ಲ, ನೀವು ಬುಕ್ ಮಾಡಿರೋ ಕಲರೆಲ್ಲ ಇದೆ, ಬಾಕ್ಸ್ ಕಂಟೆಂಟಲ್ಲಿ ಎಲ್ಲನೂ ಇದೆ ಎಂದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅಂದಾಗ ಮಾತ್ರ ಕೊನೆ ಟೈಮಲ್ಲಿ ನೀವು ಅವ್ರಿಗೆ OTPನ ಹೇಳ್ಬೇಕಾಗುತ್ತೆ. ಇನ್ ಬಿಟ್ವೀನ್ ಈ ಟೈಮಲ್ಲಿ ನೀವೇನಾದರೂ ಹೇಳಿದ್ದೀರಾ ಅವ್ರಿಗೆ ಒಂದ್ಸಲ OTP ಏನಾದ್ರು ಹೇಳಿದ್ದೀರಾ ಅಂತ ಏನಾದ್ರು ಹೇಳಿ MOBILE ಏನಾದ್ರು ಡ್ಯಾಮೇಜ್ ಆಯಿತು ಅಥವಾ ಬಾಕ್ಸ್ ಕಂಟೆಂಟ್ ಏನಾದ್ರು ಮಿಸ್ ಏನಾದ್ರು ಆಯಿತು ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ರಿಟರ್ನ್ ಆಗಲಿ ರೀಪ್ಲೇಸ್ ಆಗಲಿ ಸಿಗೋದಿಲ್ಲ. ಎಲ್ಲ ಕಂಪ್ಲೀಟ್ ಆಗಿ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅಂದಾಗ ಮಾತ್ರ ಕೊನೆ ಟೈಮಲ್ಲಿ ನೀವು OTPನ ಹೇಳ್ಬೇಕಾಗುತ್ತೆ. ಈ ಓಪನ್ ಬಾಕ್ಸ್ ಡೆಲಿವರಿನ ಆಪ್ಷನ್ ಏನಕ್ಕೆ ತೊಗೊಂಡು ಬಂದಿದ್ದಾರೆ, delivery ಆಪ್ಷನ್ ಏನಕ್ಕೆ ತೊಗೊಂಡು ಬಂದರು ಫ್ಲಿಪ್ಕಾರ್ಟ್ ಅವರು ಮತ್ತು ಅಮೆಝಾನ್ ಅವರು ಅಂತ ಹೇಳಿದ್ರೆ simple reason. So in front of delivery agent ಮುಂದೆ ನೀವು ಬಾಕ್ಸ್ನ ಓಪನ್ ಮಾಡಿದ್ದೀರಾ. ಸೊ ಆ ಟೈಮಲ್ಲಿ ಏನೇನಿದೆಯೋ MOBILE ನಿಮ್ಗೆ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಸೊ MOBILE ಕಂಟೆಂಟು ಕೂಡ ಏನೇನು ಇರಬೇಕು ಎಲ್ಲನೂ ಇದೆ. ಫುಲ್ 100% ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅನ್ನೋದ್ರ ಗ್ಯಾರಂಟಿ ಮೇಲೆ ನಿಮಗೆ ಈ ಸ್ಕೀಮ್ನ ತೊಗೊಂಡು ಬಂದಿದ್ದಾರೆ. ಸೊ ಒಂದ್ಸಲ ನೀವು OTPನ ಶೇರ್ ಮಾಡಿದ್ದೀರಾ ಅಂತ ಹೇಳಿದ್ರೆ Open Box Delivery ಇದು ಪ್ರೋಸೆಸ್ ಕಂಪ್ಲೀಟ್ ಆಯಿತು. ಸೊ ಅಲ್ಲಿಗೆ ಡೆಲಿವರಿ ಏಜೆಂಟ್ದು ಕೆಲಸ ಮುಗೀತು ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟು ಅದೇನಿದ್ರು ನಿಮ್ಮ ಹ್ಯಾಂಡ್ ಓವರ್ಗೆ ಬಂದಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಏನೇ ಆದರೂ ಕೂಡ ಅದಕ್ಕೆ ನೀವೇ ರೆಸ್ಪಾನ್ಸಿಬಲ್ ಆಗಿರ್ತೀರ. ಸೊ ನೆಕ್ಸ್ಟ್ ಅದು DELIVERYAGENT ಆಗಲಿ ಫ್ಲಿಪ್ಕಾರ್ಟ್ ಆಗಲಿ ಅದಕ್ಕೂ ಇದಕ್ಕೂ ಸಂಬಂಧ ಇರೋದಿಲ್ಲ.
ಅದಾದಮೇಲೆ ಏನಾದರೂ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಯಾವುದೇ ರೀತಿಯ ರಿಟರ್ನ್ ಇರೋದಿಲ್ಲ, ರಿಪ್ಲೇಸ್ಮೆಂಟ್ ಇರೋದಿಲ್ಲ. ಅದೇ ನಿಮ್ಮ ಓನ್ ಕಾಸ್ಟಿಂದನೇ ಪರ್ಚೇಸ್ ಮಾಡಬೇಕಾಗುತ್ತೆ ಅಥವಾ ರಿಪೇರಿನೂ ಕೂಡ ಮಾಡ್ಕೋಬೇಕಾಗುತ್ತೆ. ಎಷ್ಟೊಂದು ಕೇಸಸಲ್ಲಿ ತುಂಬಾ ಆಗಿದೆ. ಸೊ ಪ್ರೀವಿಯಸ್ ಎಲ್ಲ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ BISCUIT ಪ್ಯಾಕೆಟು ಅಥವಾ SOAP ಪ್ಯಾಕೆಟು ಬಂದ್ಬಿಟ್ಟಿರೋದು ಇದು. ಇದನ್ನು ಅಬ್ಸರ್ವ್ ಮಾಡಿದ್ರು ಫ್ಲಿಪ್ಕಾರ್ಟ್ ಅವರು, ಈ ಪ್ರೋಸೆಸ್ನ ತೊಗೊಂಡು ಬಂದರು. ಸೊ ಇನ್ ಬಿಟ್ವೀನ್ ಏನಾದರೂ MOBILE ಏನಾದರೂ ಡ್ಯಾಮೇಜ್ ಆಯಿತು ಅಥವಾ ಯಾವುದೇ ಒಂದು ಕಂಟೆಂಟು, ಚಾರ್ಜಿಂಗು, ಚಾರ್ಜರು ಅಥವಾ ಕೇಬಲ್ಲು ಇದೇನಾದ್ರು ಮಿಸ್ ಏನಾದ್ರು ಆಗಿದೆ ಅಂತ ಹೇಳಿದ್ರೆ ಪ್ರಾಡಕ್ಟ್ನ ರಿಸೀವ್ ಮಾಡಬೇಡಿ. ಅದೇ ಥರ ಯಾವುದೇ ಕಾರಣಕ್ಕೂ OTPನ ಶೇರ್ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಪ್ರಾಡಕ್ಟ್ನ ಡಿನೇ ಮಾಡಿಬಿಟ್ಟು ಕೊಟ್ಬಿಡಿ, ಮೀನ್ಸ್ delivery agent ಗೆ ರಿಟರ್ನ್ ಮಾಡಿ. ಯಾವುದೇ ಕಾರಣಕ್ಕೂ ಪ್ರಾಡಕ್ಟ್ನ ರಿಸೀವ್ ಮಾಡಬೇಡಿ. ಸಪೋಸ್ ನೀವೇನಾದರೂ ಆ ಟೈಮಲ್ಲಿ ನೀವು ಇರೋದಕ್ಕೆ, ಸಪೋಸ್ ನೀವೇನಾದರೂ ಇರಲಿಲ್ಲ ಅಥವಾ ಇರೋಕ್ಕಾಗಲ್ಲ ಅಂತ ಹೇಳಿದ್ರೆ, ರಿಲೇಟೆಡ್ ಯಾರು ನಿಮ್ಗೆ ಗೊತ್ತಿರ್ತಾರಲ್ಲೋ, ಇದ್ರ ಬಗ್ಗೆ ನಾಲೆಡ್ಜ್ ಇರೋರಿಗೆ ನೀವೇನು ಬೈ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಕೊಟ್ಬಿಟ್ಟು ಹೇಳಿ ಅವ್ರಿಗೆ. ಸಪೋಸ್ ನೀವು MOBILE ಬೈ ಮಾಡಿದ್ದೀರಾ ಅಂತ ಹೇಳಿದ್ರೆ, ನಾನು ಈ ಥರ MOBILE ಮಾಡಿದ್ದೀನಿ, ಈ ಕಲರ್ ಮೊಬೈಲೇ ಮಾಡಿದ್ದೀನಿ, ಸೊ ಇದ್ರ ಈ ಕಂಟೆಂಟ್ ಎಲ್ಲ ಬರುತ್ತೆ, ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿ. ಆ್ಯಂಡ್ ಮತ್ತೊಂದು, ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋದನ್ನ ಮಾತ್ರ ಮರಿಬೇಡಿ. ಕಂಪಲ್ಸರಿ ವಿಡಿಯೋನ ಕಂಪಲ್ಸರಿ ನೀವು ಮಾಡಿ. ಅವರು ಏನಾದ್ರು Open Box Delivery ಮಾಡ್ತಾ ಇರ್ತಾರಲ್ವ, ಸೊ ನೀವು ಇನ್ನೊಂದು ಸೈಡ್ ಇನ್ನೊಂದು ಮೊಬೈಲಲ್ಲಿ ವಿಡಿಯೋ ಮಾಡಿ ಪ್ರೂಫಾಗಿ ಇಟ್ಕೊಳ್ಳಿ. ಸೊ ಒಂದೊಂದು ಟೈಮ್ ಏನಾಗುತ್ತೆ ಅಂತೇಳಿದ್ರೆ, DELIVERYAGENT ನಿಮಗೆ ಸುಳ್ಳು ಹೇಳ್ಬೋದು, ಇಲ್ಲ ಎಲ್ಲನೂ ಇದೆ ಅಂತ ಅಂದ್ಬಿಟ್ಟು ಅವ್ರ ಮೇಲ್ ಕಳಿಸ್ತಾರೆ. ಸೊ ಆದ್ದರಿಂದ ಪ್ರೂಫ್ಗೆ ಏನು ಮಾಡಿ ಅಂತ ಹೇಳಿದ್ರೆ, ಒಂದು ವಿಡಿಯೋನ ಮಾಡಿ ಇಟ್ಕೊಂಡ್ರೆ ನಿಮಗೆ ಸೇಫರ್ ಸೈಡ್ ಆಗುತ್ತೆ. ಸೊ ನಿಮ್ಮ ಪ್ರೂಫ್ಗೆ ಯೂಸ್ ಆಗುತ್ತೆ ಅದು. ಆದಷ್ಟು ಈ Open Box Delivery ಆಪ್ಷನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಯಾವುದೇ ಕಾರಣಕ್ಕೂ OTPನ ಎನಿ ಪಾಯಿಂಟ್ ಆಫ್ ಟೈಮ್ ಹೇಳೋದಕ್ಕಂತೂ ಹೋಗಬೇಡಿ. ಸೊ ಇದಾಗಿ ಈ video ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ. ಸೊ ಇದಾಗಿತ್ತು ಇವತ್ತಿನ video. ಈ video ನಿಮ್ಗೇನಾದ್ರು ಇಷ್ಟ ಆಗಿದೆ ಅಂತ ಹೇಳಿದ್ರೆ ವಿಡಿಯೋನ ಲೈಕು ಮತ್ತು ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. video ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.